ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮಿತ್ರರೇ, ಇಂದು ಇಡೀ ವಿಶ್ವವೇ ಒಂದು ರಣರಂಗವಾಗಿದೆ. ಈ ಯುದ್ಧ ಭೂಮಿಯಲ್ಲಿ ಜಯಿಸಬೇಕಂದ್ರೆ ವ್ಯೂಹಕ್ಕೆ ತಕ್ಕ ಪ್ರತಿವ್ಯೂಹ, ತಂತ್ರಕ್ಕೆ ಪ್ರತಿತಂತ್ರ ರೂಪಿಸಲೇಬೇಕು. ಈಗ ಏನಿದ್ರು ಯುದ್ಧ ಗೆಲ್ಲೋದು ಕೇವಲ ಬಲದಿಂದಲ್ಲ, ಬುದ್ಧಿಶಕ್ತಿಯಿಂದ ಯುದ್ಧವನ್ನ ಗೆಲ್ಲಬೇಕಾಗಿದೆ. ಎಷ್ಟೇ ಬಲಾಢ್ಯನಾಗಿದ್ರೂ ರಷ್ಯಾ ಉಕ್ರೇನ್ ದೇಶವನ್ನ ಮಣಿಸೋಕೆ ಸಾಧ್ಯವಾಗ್ತಿಲ್ಲ. ಇನ್ನೊಂದೆಡೆ ಇಸ್ರೇಲ್ ಎಂಬ ಪುಟ್ಟ ದೇಶವನ್ನ ಮುಟ್ಟಿ ಉಳಿದೋರಿಲ್ಲ. ಇದಕ್ಕೆಲ್ಲ ಕಾರಣ ಇಸ್ರೇಲ್ನ ಶಕ್ತಿಯೊಂದಿಗೆ ಅದರ ಯುದ್ಧ ತಂತ್ರ. ಇಡೀ ವಿಶ್ವವೇ ಇನ್ನೊಂದು ದೊಡ್ಡ ಯುದ್ಧದ ಕಡೆಗೆ ವಾಲ್ತಿದೆಯಾ ಅನ್ನೋ ಅನುಮಾನ ನಮ್ಮನ್ನೆಲ್ಲ ಕಾಡ್ತಿದೆ. ಇಂತಹ ಸಮಯದಲ್ಲಿ ನಾವುಗಳು ನಮ್ಮ ರಕ್ಷಣೆಗಾಗಿ ಯುದ್ಧ ತಂತ್ರವನ್ನೇ ಬದಲಿಸಬೇಕಿದೆ. ಇನ್ನು ನಾವು ಹಳೆ ಕಾಲದ ಯುದ್ಧ ವಿಮಾನಗಳನ್ನು ಅಥವಾ ಆರ್ಟಿಲರಿಗಳನ್ನು ಬಳಸಿಕೊಂಡು ಯುದ್ಧ ಮಾಡೋದು ಸೂಕ್ತವಲ್ಲ. ಶತ್ರುಗಳಿಗೆ ತಕ್ಕ ರಣತಂತ್ರಗಳನ್ನ ರೂಪಿಸಬೇಕಿದೆ. ಒಬ್ಬ ಒಳ್ಳೆಯ ಯೋಧ ಕತ್ತಿಗಿಂತ ಹೆಚ್ಚಾಗಿ ತಲೆಯನ್ನ ಉಪಯೋಗಿಸ್ತಾನೆ ಅನ್ನೋ ಮಾತಿದೆ. ಈಗಲೂ ನಾವು ನಮ್ಮ ಸೈನಿಕರನ್ನ ಬಲಿ ಕೊಡೋ ಬದಲು ನಮ್ಮ ತಂತ್ರಜ್ಞಾನವನ್ನ ಬಳಸಿಕೊಂಡು ಪ್ರತಿವ್ಯೂಹ ರಚಿಸಬೇಕಾಗಿದೆ. ಡ್ರೋನ್ ತಂತ್ರಜ್ಞಾನವನ್ನ ಯುದ್ಧದಲ್ಲಿ ಬಳಸಬೇಕು. ಅಮೆರಿಕ ಇರಾನ್ ಮೇಲೆ ಬಳಸಿದಂತಹ ಬಿ ಟು ನಂತಹ ಬಾಂಬರ್ಗಳ ಉತ್ಪಾದನೆ ಭಾರತದಲ್ಲಿ ಆಗ್ಬೇಕಿದೆ. ಈ ನಿಟ್ಟಿನಲ್ಲಿ ಭಾರತದ DRDO ಅಮೆರಿಕದ ಬಿ ಟು ಬಾಂಬರ್ಗೆ ಪರ್ಯಾಯವಾದ Ghatak ಎಂಬ ಹೊಸ ಅಸ್ತ್ರ ಪ್ರಯೋಗಕ್ಕೆ ಮುಂದಾಗಿದೆ. ಶತ್ರು ಕೋಟೆ ಒಳಗೆ ನುಗ್ಗಿ ಶತ್ರುಗಳ ಎದೆ ಸೀಳಲು ಈ Ghatak ಸಿದ್ಧವಾಗ್ತಿದೆ. ಈ ಘಾತಕ್ನ ಆಗಮನ ಪಾಕಿಸ್ತಾನ ಮತ್ತು ಚೀನಾಗಳಿಗೆ ಮರ್ಮಾಘಾತವನ್ನುಂಟು ಮಾಡಿದೆ. ಹಾಗಾದ್ರೆ ಅಮೆರಿಕದ ಬಿ ಟು ಬಾಂಬರ್ಗೆ ಪರ್ಯಾಯವಾಗಿ ಸಿದ್ಧವಾಗ್ತಿರೋ ಘಾತಕ್ನ ವಿಶೇಷತೆಗಳೇನು? ಈ ಘಾತಕ್ನ ಆಗಮನದಿಂದ ಪಾಕಿಸ್ತಾನ ಮತ್ತು ಚೀನಾಗಳು ಆತಂಕಕ್ಕೊಳಗಾಗೋದರ ಹಿಂದಿನ ಕಾರಣಗಳೇನೆಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಗೆಳೆಯರೇ, ಇರಾನ್ ಮೇಲೆ ಅಮೆರಿಕದ ಬಿ ಟು ಬಾಂಬರ್ ದಾಳಿಯ ನಂತರ ಭಾರತದ ರಕ್ಷಣಾ ವಲಯದಲ್ಲೂ ಈ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಿವೆ. ಸದ್ಯಕ್ಕೆ ಈ ಬಿ ಟು ಬಾಂಬರ್ನಂತಹ ಅತ್ಯಾಧುನಿಕ ಯುದ್ಧ ವಿಮಾನ ಭಾರತದ ಬಳಿ ಇಲ್ಲ. ನೆಲದ ಮೇಲ್ಮೈನಿಂದ ಸುಮಾರು ಮುನ್ನೂರು ಅಡಿ ಆಳದಲ್ಲಿ ಟನಲ್ನಲ್ಲಿ ನಿರ್ಮಾಣಗೊಂಡಿದ್ದ ಇರಾನ್ನ ಪರಮಾಣು ನೆಲೆಗಳ ಮೇಲೆ ಅಮೆರಿಕ ಈ ಬಿ ಟು ಬಾಂಬರ್ ಮೂಲಕ ದಾಳಿ ಮಾಡಿ ಅಲ್ಲಿನ ಮೂರು ನ್ಯೂಕ್ಲಿಯರ್ ಸೈಟ್ಗಳನ್ನು ನೆಲಸಮ ಮಾಡಿತ್ತು. ಇದರ ಬೆನ್ನಲ್ಲೇ ಜಾಗತಿಕ ರಕ್ಷಣಾ ವಲಯದಲ್ಲಿ ಕೇಳಿಬಂದ ಕೂಗು ಈ B two bomber.
ಭಾರತವು ಕೂಡ ಇದರಿಂದ ಹೊರತಾಗಿಲ್ಲ. ಈ ಬಿ ಟು ಬಾಂಬರ್ ಒಂದು ಕಣ್ಣಿಗೆ ಕಾಣದ ಭೂತ. ಇದೊಂದು Stealth Bomber ಆಗಿದ್ದು, ಇದು ಆಧುನಿಕ ಸೇನಾ ಇಂಜಿನಿಯರಿಂಗ್ ಅದ್ಭುತ ಎಂದೇ ಪರಿಗಣಿಸಲಾಗಿದೆ. ಇದರ Stealth ತಂತ್ರಜ್ಞಾನ ಇಡೀ ವಿಶ್ವವನ್ನೇ ಬೆರಗುಗೊಳಿಸಿದೆ. ಈ ಯುದ್ಧ ವಿಮಾನದ ವಿನ್ಯಾಸವೇ ವಿಶೇಷವಾಗಿದೆ. ಇದರ ರಾಡಾರ್ ನಿರೋಧಕ ವಸ್ತುಗಳು ಮತ್ತು ವಿಶೇಷ ಲೇಪನಗಳು ಬಿ ಟು ಸ್ಪಿರಿಟ್ನ ರಾಡಾರ್ ಕ್ರಾಸ್ ಅವಕಾಶಗಳನ್ನು ಗಣನೀಯವಾಗಿ ಇಳಿಸುತ್ತವೆ. ಅಂದರೆ ಈ ಬಿ ಟು ಬಾಂಬರ್ ರಾಡಾರ್ ಕಣ್ಣಿಗೆ ಬೀಳುವ ಸಾಧ್ಯತೆಗಳು ತೀರಾ ಕಡಿಮೆ. ಹಾಗಾಗಿ ಸುಮಾರು ಐವತ್ತೆರಡು ಮೀಟರ್ ಅಗಲವಾಗಿರುವ ಈ ಬೃಹತ್ ವಿಮಾನ ರಾಡಾರ್ಗಳ ಕಣ್ಣಿಗೆ ಕೇವಲ ಒಂದು ಸಣ್ಣ ಹಕ್ಕಿಯಂತೆ ಅಸ್ಪಷ್ಟವಾಗಿ ಕಾಣಿಸುತ್ತೆ. ಹಾಗಾಗಿಯೇ ಸಾಂಪ್ರದಾಯಿಕ ರಾಡಾರ್ ವ್ಯವಸ್ಥೆಗಳಿಗೆ ಬಹುತೇಕ ಇನ್ವಿಸಿಬಲ್ ಆಗಿ ಕಾಣಿಸದಂತೆ ಸಾಗುತ್ತೆ. ಜೊತೆಗೆ ಈ ರಾಡಾರ್ ಸಿಗ್ನಲ್ಗಳನ್ನ ಚದುರಿಸುವ ಸಾಮರ್ಥ್ಯ ಕೂಡ ಬಿ ಟು ಬಾಂಬರ್ಗಿದೆ. ಹಾಗಾಗಿ ಎಷ್ಟೇ ದೊಡ್ಡ ಶಕ್ತಿಶಾಲಿ ಏರ್ ಡಿಫೆನ್ಸ್ ಸಿಸ್ಟಮ್ ಇದ್ರೂ ಅದನ್ನ ಭೇದಿಸುವ ಸಾಮರ್ಥ್ಯ ಈ ಬಾಂಬರ್ಗಿದೆ. ಈ ಬಿ ಟು ಬಾಂಬರ್ಗೆ ಒಂದು ಬಾರಿ ಇಂಧನ ತುಂಬಿಸಿದ್ರೆ ಹನ್ನೊಂದು ಸಾವಿರ ಕಿಲೋಮೀಟರ್ಗಳಿಗೂ ಹೆಚ್ಚು ದೂರ ಹಾರುವ ಸಾಮರ್ಥ್ಯವಿದೆ. ಜೊತೆಗೆ ಆಗಸದಲ್ಲೇ ಇದಕ್ಕೆ ರಿಫ್ಯೂಯಲ್ ಆಯ್ಕೆ ಇರೋದ್ರಿಂದ ಎಷ್ಟೇ ದೂರದ ಗುರಿಯನ್ನ ಬೇಕಾದ್ರೂ ಪುಡಿಗಟ್ಟುವ ಸಾಮರ್ಥ್ಯ ಈ ಬಿ ಟು ಬಾಂಬರ್ ಹೊಂದಿದೆ. ಶತ್ರುಗಳ ರಾಡಾರ್ಗಳನ್ನು ಜಾಮ ಮಾಡುವ ಮತ್ತು ಕಮ್ಯುನಿಕೇಶನ್ ಅಡ್ಡಿಪಡಿಸುವ ಸಾಮರ್ಥ್ಯವನ್ನು ಬಿ ಟು ಸ್ಪಿರಿಟ್ ಬಾಂಬರ್ ಹೊಂದಿದ್ದು, ಸುಮಾರು ಐವತ್ತು ಸಾವಿರ ಅಡಿಗಳಷ್ಟು ಎತ್ತರದಲ್ಲಿ ಹಾರೋದ್ರಿಂದ ಇದು ಯಾರ ಕಣ್ಣಿಗೂ ಬೀಳೋದಿಲ್ಲ. ಇನ್ನು ಈ ಬಿ ಟು ಬಾಂಬರ್ ಒಂದು ಸ್ಟ್ರಾಟಜಿಕ್ ಬಾಂಬರ್ ಆಗಿದ್ದು, ನೂರಾರು ಅಡಿ ಆಳದ ಟಾರ್ಗೆಟ್ ಅನ್ನ ನಾಶ ಮಾಡೋ ಕೆಪಾಸಿಟಿ ಇದಕ್ಕಿದೆ. ಸುಮಾರು ಹದಿನೆಂಟು ಟನ್ ತೂಕದ ಸ್ಫೋಟಕಗಳನ್ನು ಹೊತ್ತೊಯ್ಯಬಲ್ಲ ಬಾಂಬರ್ ಇದಾಗಿದೆ. ಇನ್ನೊಂದು ವಿಧದ ಬಾಂಬರ್ ಅಂದ್ರೆ ಅದು Tactical Bomber. ಇದು ನೆಲದ ಮೇಲಿನ ಗುರಿಗಳನ್ನು ಹೊಡೆಯಲು ಬಳಸುವ ಬಾಂಬರ್ ಆಗಿದೆ. ದುರಾದೃಷ್ಟ ಅಂದ್ರೆ ಭಾರತದ ಬಳಿ ಈ ಎರಡೂ ಬಾಂಬರ್ಗಳಿಲ್ಲ. ಆದ್ರೆ ನಮ್ಮ ನೆರೆಯ ದೇಶ ಚೀನಾದ ಬಳಿ ಈ ಎರಡು ವಿಧದ ಬಾಂಬರ್ಗಳಿವೆ. ಭಾರತದ ಬಳಿ ಅಂಡರ್ ಗ್ರೌಂಡ್ ಟನೆಲ್ಗಳನ್ನ, ಅಂಡರ್ ಗ್ರೌಂಡ್ ಬಂಕರ್ಗಳು ಹಾಗೂ ಉಗ್ರ ನೆಲೆಗಳನ್ನ ನಾಶ ಮಾಡೋದಕ್ಕೆ ಈ ಬಿ ಟು ನಂತಹ ಸ್ಟ್ರಾಟಜಿಕ್ ಬಾಂಬರ್ಗಳಿಲ್ಲ. ಬದಲಾಗಿ ಫೈಟರ್ ಜೆಟ್ಗಳಿಂದ ಇವುಗಳ ಮೇಲೆ ಗುರಿ ಇಡೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ನಾವಿನ್ನು ಮಲ್ಟಿ ರೋಲ್ ಫೈಟರ್ ಜೆಟ್ಗಳನ್ನೇ ಅವಲಂಬಿಸಿದ್ದೇವೆ. ಈ ಸ್ಟ್ರಾಟಜಿಕ್ Stealth Bomber ಸಮಸ್ಯೆಯಿಂದ ಹೊರಬರೋದಕ್ಕೆ ಭಾರತದ DRDO ಇದೀಗ ಅಮೆರಿಕದ ಬಿ ಟು ಸ್ಪಿರಿಟ್ ಬಾಂಬರ್ಗೆ ಪರ್ಯಾಯವಾಗಿ Ghatak ಎಂಬ Unmanned combat air vehicle ಅಭಿವೃದ್ಧಿಪಡಿಸುತ್ತಿದೆ. ಈ Ghatak ಅದರ ವಿಶೇಷ Stealth ಡಿಸೈನ್ ನಿಂದಲೇ ಗಮನ ಸೆಳೆಯುತ್ತಿದೆ. ಬಾಲವಿರದ ವಿನ್ಯಾಸವನ್ನ ಹೊಂದಿರುವ ಈ Ghatak ಶೇಕಡ ಎಪ್ಪತ್ತರಷ್ಟು Stealth ಅನ್ನು ಅದರ ಆಕಾರದಿಂದಲೇ ಪಡೆದುಕೊಂಡಿದೆ. ಉಳಿದ ಶೇಕಡ ಮೂವತ್ತರಷ್ಟು ರಾಡಾರ್ ಅಬ್ಸಾರ್ಬ್ ಮೆಟೀರಿಯಲ್ಸ್ ಹಾಗೂ ಕೋಟಿಂಗ್ ನಿಂದ ರಾಡಾರ್ ಕ್ರಾಸ್ ಸೆಕ್ಷನ್ ಅನ್ನ ಕಡಿಮೆ ಮಾಡುತ್ತೆ.
Kaveri turbo fan dry engine ಅನ್ನ ಇದು ಹೊಂದಿದ್ದು ಒಂದೂವರೆ ಸಾವಿರ ಕೆಜಿ ತೂಕದ ಕ್ಷಿಪಣಿಗಳನ್ನ ಮತ್ತು ಸ್ಫೋಟಕಗಳನ್ನ ಹೊತ್ತುಕೊಂಡು ಶತ್ರು ಕೋಟೆಯೊಳಗೆ ನುಗ್ಗಿ ಶತ್ರುಗಳ ರಾಡಾರ್ಗೆ ಕಾಣದಂತೆ ಗುರಿಗಳನ್ನ ಹೊಡೆದುರುಳಿಸುವ ಸಾಮರ್ಥ್ಯವನ್ನು ಇದು ಹೊಂದಿರಲಿದೆ. ಮೂವತ್ತು ಸಾವಿರ ಅಡಿಗಳಷ್ಟು ಎತ್ತರದಲ್ಲಿ ಹಾರುವ ಸಾಮರ್ಥ್ಯವನ್ನು ಈ Ghatak ಹೊಂದಿದೆ. ಹದಿನೈದು ಟನ್ ತೂಕವಿರುವ ಈ Ghatak ಸಬ್ಸಾನಿಕ್ ವೇಗದಲ್ಲಿ ಚಲಿಸಬಲ್ಲದು. ಇದೊಂದು Unmanned ವೆಹಿಕಲ್ ಆಗಿದ್ದು AMCA ಮತ್ತು ಸುಖೋಯ್ ವಿಮಾನಗಳ ಜೊತೆಗೆ ವಿವಿಧ ಆಪರೇಷನ್ಗಳಲ್ಲಿ ಬಳಸಲು DRDO ಯೋಜನೆ ರೂಪಿಸಿಕೊಂಡಿದೆ. ಇನ್ನು ಭಾರತಕ್ಕೆ ಘಾತಕ್ನಂತಹ ಬಾಂಬರ್ ಯಾಕೆ ಅವಶ್ಯಕ ಅನ್ನೋದನ್ನ ನೋಡೋದಾದ್ರೆ, ಇದೊಂದು ಮಾನವರಹಿತ ವೈಮಾನಿಕ ವಾಹನ ಯೋಜನೆಯಾಗಿದ್ದು ಭಾರತದ ರಕ್ಷಣಾ ಸಾಮರ್ಥ್ಯವನ್ನ ಗಣನೀಯವಾಗಿ ಹೆಚ್ಚಿಸಲಿದೆ. ವೇಗವಾಗಿ ಬದಲಾಗ್ತಿರೋ ಯುದ್ಧ ತಂತ್ರಜ್ಞಾನದಲ್ಲಿ Unmanned ವೆಹಿಕಲ್ಗಳ ಪಾತ್ರ ಗಣನೀಯವಾಗಿರಲಿದ್ದು ಸೈನಿಕರ ಸಾವುಗಳನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ಇದು ಮಹತ್ವದ್ದಾಗಿದೆ. ಆಧುನಿಕ ಯುದ್ಧ ಅಂದ್ರೆ ಇನ್ಮುಂದೆ ಹೆಚ್ಚಿನ ಪಡೆಗಳು ಅಥವಾ ದೊಡ್ಡ ದೊಡ್ಡ ಟ್ಯಾಂಕರ್ಗಳನ್ನ ಹೊಂದಿರೋದು ಮಾತ್ರ ಅಲ್ಲ, ಘಾತಕ ರೀತಿಯ Unmanned ಕಾಂಬ್ಯಾಟ್ ಏರ್ ವೆಹಿಕಲ್ಗಳು ಯುದ್ಧ ಭೂಮಿಯ ಚಿತ್ರಣವನ್ನೇ ಬದಲಿಸಬಲ್ಲ ಸಾಮರ್ಥ್ಯವನ್ನ ಹೊಂದಲಿವೆ. ಇವುಗಳು ಭಾರತ ವೇಗವಾಗಿ ಮತ್ತು ನಿಖರವಾಗಿ ದಾಳಿ ಮಾಡಲು ಅನುವು ಮಾಡಿಕೊಡುತ್ತವೆ. ರಕ್ಷಣಾ ಕ್ಷೇತ್ರದಲ್ಲಿ ಸ್ವಾವಲಂಬನೆ ಸಾಧಿಸುವ ನಿಟ್ಟಿನಲ್ಲಿ DRDO ಇತ್ತೀಚಿನ ದಿನಗಳಲ್ಲಿ ದಿಟ್ಟ ಹೆಜ್ಜೆಗಳನ್ನಿಡ್ತಿದೆ. ಭಾರತದ ರಕ್ಷಣಾ ವಲಯ ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟ್ ಕಡೆಗೆ ಹೆಚ್ಚು ಒಲವು ತೋರ್ತಿರೋದ್ರಿಂದ ಸಂಪೂರ್ಣ ದೇಶೀಯ ತಂತ್ರಜ್ಞಾನವನ್ನೇ ಬಳಸಿಕೊಂಡು ಈ Ghatak ವಿಮಾನವನ್ನ ನಿರ್ಮಿಸಲಾಗಿದೆ. ಇದು ಭಾರತದ ರಕ್ಷಣಾ ಸ್ವಾಯತ್ತತೆಯನ್ನ ಬಲಪಡಿಸುವುದರ ಜೊತೆಗೆ ವಿದೇಶಿ ತಂತ್ರಜ್ಞಾನದ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡ್ತಿದೆ. ಇನ್ನು ಸದ್ಯ ಅಮೆರಿಕದ ಬಳಿ B two Spirit stealth fighter jet ಇದೆ. ರಷ್ಯಾ ಮತ್ತು ಚೀನಾಗಳು ಸಹ ತನ್ನದೇ ಆದ Stealth ಫೈಟರ್ ಜೆಟ್ಗಳನ್ನ ಹೊಂದಲು ಪ್ರಯತ್ನಿಸ್ತಿವೆ. ಈ ನಿಟ್ಟಿನಲ್ಲಿ ಸಾಕಷ್ಟು ಮುಂದೆ ಸಾಗಿವೆ ಕೂಡ. ಭಾರತದ ಪ್ರಮುಖ ರಕ್ಷಣಾ ಪಾಲುದಾರ ದೇಶ ರಷ್ಯಾ ಟ್ರಿಪಲ್ ಒನ್ ಸಿಕ್ಸ್ಟಿ ನಂತಹ ಸ್ಟ್ರಾಟಜಿಕ್ ಬಾಂಬರ್ಗಳನ್ನ ನಿರ್ವಹಿಸ್ತಿದೆ. ಅಲ್ಲದೆ ರಷ್ಯಾ ಟ್ರಿಪಲ್ ಪಾಕ್ ಡಾ ಎಂಬ Stealth Bomber ಅನ್ನ ಅಭಿವೃದ್ಧಿಪಡಿಸ್ತಿದೆ. ಚೀನಾ ಕೂಡ ತನ್ನದೇ ಆದ Stealth ಫೈಟರ್ ಜೆಟ್ ಕ್ಸಿಯಾನ್ ಟ್ವೆಂಟಿಯನ್ನ ಅಭಿವೃದ್ಧಿಪಡಿಸ್ತಿದೆ. ಇದೀಗ ಭಾರತದ DRDO Ghatak ಅನ್ನ ಅಭಿವೃದ್ಧಿಪಡಿಸ್ತಿದ್ದು, ಒಂದು ವೇಳೆ Ghatak ಏನಾದ್ರೂ ಯಶಸ್ವಿಯಾಗಿ ಭಾರತದ ರಕ್ಷಣಾ ಬತ್ತಳಿಕೆ ಸೇರಿದ್ದೇ ಆದ್ರೆ ಏಷ್ಯಾದ ಪವರ್ ಬ್ಯಾಲೆನ್ಸ್ ಬದಲಾಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ನಾವುಗಳು ಅಂದ್ಕೊಂಡ ಹಾಗೆ Ghatak ರಣರಂಗದ ಗೇಮ್ ಚೇಂಜರ್ ಆಗುತ್ತಾ? ಅದಕ್ಕಾಗಿ ನಾವು ಇನ್ನೊಂದಷ್ಟು ಸಮಯ ಕಾದು ನೋಡ್ಬೇಕಾಗತ್ತೆ. ಇದು ಗೆಳೆಯರೆ, ಅಮೆರಿಕದ ಬಿ ಟು ಸ್ಪಿರಿಟ್ ಫೈಟರ್ ಜೆಟ್ಗೆ ಪರ್ಯಾಯವಾಗಿ ಭಾರತದಲ್ಲಿ ತಯಾರಾಗ್ತಿರೋ Ghatak ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂದಿನ ಪರಿಸ್ಥಿತಿಯಲ್ಲಿ ಭಾರತದ ರಕ್ಷಣಾ ಬತ್ತಳಿಕೆಗೆ ಘಾತಕ್ನ ಅಗತ್ಯವಿದೆಯಾ? Ghatak ಏಷ್ಯಾದ ರಕ್ಷಣಾ ವಲಯದಲ್ಲಿ ಗೇಮ್ ಚೇಂಜರ್ ಆಗತ್ತಾ? ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ಸ್ ಮೂಲಕ ತಿಳಿಸಿ.